ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಶಿರಾ ಸೈಡ್ ನುಗ್ಗೆ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿ ಕುದಿಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ನಾನು ಅದರ ಲಿಡ್ ಮುಚ್ಚಿಬಿಟ್ಟು ಕುದಿಲಿ ಅಂತ, ನೀರು ಕುದಿಲಿ ಅಂತ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿಕಾಯಿನ ಹುರ್ಕೊಳ್ಳೋಣ ಅಂತಲೂ ಪಕ್ಕದಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇನ್ನು ಆಲ್ರೆಡಿ ನೀರು ಚೆನ್ನಾಗಿ ಕುದ್ದಿದ್ದಾಗಿತ್ತು. ಸೊ ಹಂಗಾಗಿ ಅದರ ಲಿಡ್ಡನ್ನು ಓಪನ್ ಮಾಡಿಬಿಟ್ಟು ನಾನು ಹಸಿ ಕಾಳಿನ ಜೊತೆಗೆ ಸ್ವಲ್ಪ ಬೇಳೆನೂ ತೊಗೊಂಡಿದ್ದೀನಿ. ಅದನ್ನು ಬೇಯ ಬೇಯಕ್ಕೆ ಅಂತ ಇಟ್ಟಿದ್ದೀನಿ. ನೀರು ಕಾದಿತ್ತು ಅಲ್ವ, ಚೆನ್ನಾಗಿ ಮಳ್ತಾ ಇರಬೇಕು. ಆ ಮಳ್ಳ ನೀರಿಗೆ ನಾವು ಆ ಕಾಳನ್ನು ಹಾಕ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ ಅಂತ ಅಂದ್ಬಿಟ್ಟು ನಾನು ಚೆನ್ನಾಗಿ ಮಳ್ಳಿಸ್ತೀನಿ. ಇನ್ನು ಅದ್ರ ಜೊತೆಗೆ ಒಂದು ಟೊಮೊಟೊನ ತೊಗೊಂಡು ನಾನು ಅದರ ಲಿಡ್ ಮುಚ್ಚಿಬಿಟ್ಟು ಬೇಯೋಕೆ ಇಡ್ತೀನಿ. ಯಾಕೆ ಕಾಳು ಬೆಂದಾದ ನಂತರ ಮಾತ್ರ ನಾವು ಸೊಪ್ಪನ್ನ ಹಾಕಬೇಕು. ಇಲ್ಲ ಸೊಪ್ಪನ್ನ ಬೇಗ ಹಾಕ್ಬಿಟ್ರೆ ಸೊಪ್ಪು ಬೇಗನೆ ಬೆಂದೋಗ್ಬಿಡುತ್ತೆ, ಕಾಳು ಮಾತ್ರ ಹಂಗೆ ಇರುತ್ತೆ, ಕದ್ರಕೊಂಡೋಗೋ ಚಾನ್ಸಸ್ ಇರುತ್ತಲ್ವ. ಸೊ ಹಂಗಾಗಿ ನಾನು ಬೇಳೆ ಬೇಯಲಿ ಕಾಳನ್ನು ಬೇಯಲಿ ಅಂತ ಅಂದ್ಬಿಟ್ಟು ಇಟ್ಟು ಮುಚ್ಚಿಟ್ಟೆ. ಇನ್ನು ಅಷ್ಟರೊಳಗಡೆ ಸ್ವಲ್ಪ ಚೆನ್ನಾಗಿ ಕಾಳು ಬೆಂದಿತ್ತು ಅಂತ ಅನ್ನಿಸ್ತು. ಇನ್ನು ಸೊಪ್ಪನ್ನು ಅಷ್ಟೇ ನಾನು ಚೆನ್ನಾಗಿ ತೊಳೆದುಬಿಟ್ಟು ತಗೊಂಡಿದ್ದೀನಿ. ನೀವು ಯಾವಾಗಲೇ ಆಗಲಿ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಸೋಸ್ಬಿಟ್ಟು ತೊಗೋಬೇಕು. ಯಾಕೆ ಅಂದರೆ ಹಿಂದೆ ಗೂಡು ಕಟ್ಟಿರುತ್ತೆ, ನಾವು ನೋಡ್ದಲ್ಲೇ ಗೂಡನ್ನೆಲ್ಲ ನಾವು ತರೆದ್ಬಿಟ್ಟು ತರೆಯೋ ಅರ್ಜೆಂಟಲ್ಲಿ ತರೆದ್ಬಿಟ್ಟು ನಾವು ಹಾಕೋದ್ರಿಂದ ನಮಗೆ ಬೇಗ ನೆಗಡಿ, ಕೆಮ್ಮು, ಶೀತ ಆಗೋ ಚಾನ್ಸಸ್ ಇರುತ್ತೆ. ಜಾಸ್ತಿ ಕೆಮ್ಮು ನೆಗಡಿ ಆಗುತ್ತೆ. ಅದಕ್ಕೆ ನಾವು ಇದನ್ನು ಮಕ್ಕಳೆಲ್ಲ ಊಟ ಮಾಡ್ತಾರೆ ಅಲ್ವಾ, ಇದರಿಂದ ನಮಗೆ ಕಾರ್ಬೋನೇಟು, ಕ್ಯಾಲ್ಶಿಯಮ್ಮು ಇವೆಲ್ಲ ಚೆನ್ನಾಗಿ ಸಿಗುತ್ತೆ. ಪ್ರೆಗ್ನೆಂಟ್ನಲ್ಲಿ ಪ್ರೆಗ್ನೆಂಟ್ ಇರ್ತಾರಲ್ವ, ಅವ್ರಿಗೂ ಸಹ ಈ ಸೊಪ್ಪು ತುಂಬಾ ಯೂಸ್ಫುಲ್ಲಾಗಿರುತ್ತೆ. ಮಗು ಬೆಳವಣಿಗೆಗೆ ಆಗಿರ್ಬೋದು, ಅವ್ರಿಗೆ ಏನಾದರೂ ಕ್ಯಾಲ್ಶಿಯಂ ಕೊರತೆ ಇದ್ದರೂ ಅದೆಲ್ಲದಕ್ಕೂ ತುಂಬಾ ಇದು ಸಹಾಯಕಾರಿಯಾಗುತ್ತೆ. ಹೇಳ್ತಾರೆ ತುಂಬ ಹೀಟು ಅಂತ ಹೇಳ್ತಾರೆ, ನಿಜವಾಗ್ಲೂ ಹೀಟು ಹೌದು ನಿಜ, ಆದರೆ ಇದು ತುಂಬಾ ಒಳ್ಳೆಯದು. ದಿನ ತಿನ್ನೋ ದಿನ ತಿನ್ನಬಾರ್ದು, ಯಾಕಂದರೆ ಹೀಟ್ ಇರುತ್ತೆ ಅಲ್ವಾ. ತಿಂಗಳಲ್ಲಿ ಒಂದು ಸತಿ ಎರಡು ಸತಿ ತಿಂದರೆ ಏನೂ ಆಗೋಲ್ಲ. ನಿಜವಾಗ್ಲೂ ತುಂಬಾ ಕ್ಯಾಲ್ಶಿಯಂ ಕೊರತೆ ಇರೋರು ಇದನ್ನು ತಿನ್ನೋದ್ರಿಂದ ತುಂಬ ಕ್ಯಾಲ್ಶಿಯಂ ಸಿಗುತ್ತೆ. ಇನ್ನು ನಾನು ಕಾಳು ಚೆನ್ನಾಗಿ ಬೆಂದಿತ್ತು ಅಲ್ವಾ, ಕಾಳು ಬೆಂದಿರೋದ್ರಿಂದ ನಾನು ಸೊಪ್ಪನ್ನು ಹಾಕಿ ಹಾಕ್ತಾಯಿದ್ದೀನಿ. ಸೊಪ್ಪನ್ನು ಯಾವಾಗಲೂ ನಿಜವಾಗ್ಲೂ ತರಿಬೇಕಾದ್ರೆ ತುಂಬ ಹುಷಾರಾಗಿ ತರೀರಿ. ಯಾಕೆ ಅಂತ ಅಂದರೆ ಹಿಂದೆ ಗೂಡು ಕಟ್ಟಿರ್ತವೆ, ತುಂಬಾ ಗೂಡು ಕಟ್ಟಿರ್ತವೆ. ಅದರಲ್ಲೂ ಬೇಸಿಗೆಯಲ್ಲಿ ತುಂಬಾ ಗೂಡು ಕಟ್ಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಳೆಗಾಲದಲ್ಲಾದರೆ ಅಷ್ಟೊಂದು ಇರಲ್ಲ, ಯಾಕೆ ಮಳೆ ಹನಿ ಬೀಳ್ತಾ ಇರುತ್ತಲ್ವ, ಹಾಗಾಗಿ ಅಷ್ಟೊಂದು ಗೂಡಿರಲ್ಲ. ಬೇಸಿಗೆ ಟೈಮಲ್ಲಿ ತುಂಬಾ ಗೂಡು ಕಟ್ಟಿರುತ್ತೆ. ಹಾಗಾಗಿ ಸೊಪ್ಪು ಸೋಸುವಾಗ ಸ್ವಲ್ಪ ನಿಧಾನವಾಗಿ ಸಮಾಧಾನದಿಂದ ನೀಟಾಗಿ ಸೋಸಿ, ಯಾಕಂದರೆ ಅದರಿಂದ ತುಂಬಾ ಕೆಮ್ಮು ನೆಗಡಿ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ನೀಟಾಗಿ ಸೋಸ್ಬಿಟ್ಟು ಬೇಯಿಸ್ಕೊತೀನಿ. ಇನ್ನು ಇಲ್ಲಿ ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು, ಹಂಗಾಗಿ ಕಾಳನ್ನು ಮತ್ತು ಸೊಪ್ಪು ನೀರನ್ನು ಸಪ್ರೇಟ್ ಡಿವೈಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿ ನಾನು ಡಿವೈಡ್ ಮಾಡ್ಕೋತಾ ಇದ್ದೀನಿ. ಕಾಳು ಮತ್ತು ಸೊಪ್ಪು ನೀರನ್ನು ಈ ರೀತಿ ನೋಡಿ ಡಿವೈಡ್ ಮಾಡ್ಕೊಂಡ್ಮೇಲೆ ಕಾಳನ್ನು ಸ್ವಲ್ಪ ಆರಕ್ಕೆ ಅಂತ ಇಟ್ಟಿದ್ದೀನಿ. ಅಂದರೆ ಅದು ಸೊಪ್ಪು ಬಿಸಿ ಇರುವಾಗ ನಾವು ಅದನ್ನು ಹಿಂಡೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕಾಗಿ ಅದು ಸ್ವಲ್ಪ ಆರಲಿ ಅಂತ ಅಂದ್ಬಿಟ್ಟು ಒಂದು ಸೈಡ್ ಇಟ್ಟಿದ್ದೀನಿ. ಸಪ್ಪೆಸ್ರನ್ನ ಅಷ್ಟೇ ಸ್ವಲ್ಪ ಆರಲಿ ಅಂತ ಅಂದ್ಬಿಟ್ಟು ಅದನ್ನೇ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಕಾ ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲಿ ಕಾಯಲ್ಲಿ ಟೀ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಾಯಲ್ಲಿನ ಕಾಫಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಜವಾಗ್ಲೂ ಎದೆ ನೋವು ಇರೋರಿಗೆ ತುಂಬಾ ಒಳ್ಳೆಯದು ಇದು. ನನಗೆ ನಮ್ಮ ಅಜ್ಜಿ ಹೇಳಿದ್ದು, ಎದೆ ನೋವು ತುಂಬ ಎದೆ ನೋವು ಇರೋರು ಅವರು ಜಾಸ್ತಿ ಶುಗರ್ನ ಯೂಸ್ ಮಾಡಿ ಕಾಫಿ ಮಾಡ್ತಾರಲ್ವ, ಅದಕ್ಕಿಂತ ನಾವು ಆರ್ಗಾನಿಕ್ ಸ್ವಲ್ಪ ಬೆಲ್ಲನ ಯೂಸ್ ಮಾಡಿಕೊಂಡು ಈ ರೀತಿ ಕಾಯಲ್ಲಿ ಕಾಫಿ ಮಾಡಿಕೊಂಡು ಕುಡಿಯೋದ್ರಿಂದ ನಿಜವಾಗ್ಲೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಎದೆ ನೋವಿಗೂ ಅಷ್ಟೇ ತುಂಬಾ ಒಳ್ಳೆಯದು ಅಂತ ಹೇಳಿದ್ದಾರೆ. ನೀವು ಕಾಯಲ್ಲಿ ಕಾಫಿಗೆ ಅಥವಾ ಟೀಗೆ ನೀವು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿಕೊಂಡು ಕಾಯಲ್ಲಿ ಕಾಫಿ ಅಥವಾ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ಎದೆ ನೋವು ಇರಲ್ಲ, ಅಸ್ತಮನೂ ಇರಲ್ಲ ಅಂತ ಹೇಳ್ತಾರೆ. ಬರೋ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ನಮ್ಮ ಮನೆಗಿಲ್ಲಿ ಆ ಬೆಲ್ಲ ಇರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಸಕ್ಕರೆನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹಳ್ಳಿ ಕಡೆ ಹಳ್ಳಿ ಕಡೆ ನಮ್ಮ ಮನೆಗೆ ಆಕಸ್ಮಿಕವಾಗಿ ಯಾರಾದರೂ ನೆಂಟರು ಬಂದರೆ ನಾವು ಯಾವ ರೀತಿ ಮಾಡ್ತಿದ್ವಿ ಹಾಲಿಲ್ಲ ಅಂದರೆ ಅಂದರೆ ಇದೇ ರೀತಿ ನಾವು ಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಬೇಗನೆ ಕಾಯನ್ನ ಹಿಂಡ್ಕೊಂಡು ಅವ್ರಿಗೆ ಕಾಫಿ ಅಥವಾ ಟೀನ ಮಾಡಿಕೊಡ್ತಿದ್ವಿ. ಯಾಕಂದರೆ ಮರ್ಯಾದೆ ಪ್ರಶ್ನೆ, ಹಾಲು ಏನು ಮಾಡಿಕೊಡೋದು, ಹಾಲು ಕೆಲವೊಂದು ಟೈಮ್ ಹಾಲು ಸಿಗಲ್ಲ ಹಳ್ಳೀಲಿ ಗೊತ್ತಲ್ವ, ಎಲ್ಲ ಊರಲ್ಲೂ ಡೈರಿ ಇರಲ್ಲ, ಅಂಗಡಿ ಇಲ್ಲಿ ಬೆಂಗಳೂರಲ್ಲಿ ಸಿಗೋ ಥರ ಹಾಲು ಸಿಗಲ್ಲ. ಹಂಗಾಗ್ಬಿಟ್ಟು ನಾವು ಯಾರನ್ನ ಬಂದಾಗ ಕೈ ಕಾಲೇ ಓಡಲ್ಲ, ಏನು ಮಾಡಲಿ ಅನ್ನೋ ಹಂಗಾಗ್ಬಿಡುತ್ತೆ. ಹಂಗಾಗಿ ನಾವು ಈ ರೀತಿ ಕಾಯಿ ಹಾಲಿನ ಕಾಫಿ ಆಗಲಿ ಟೀ ಆಗಲಿ ನಾವು ಮಾಡಿಕೊಡ್ತೀವಿ. ಯಾಕಂದರೆ ನಾನು ಮಾಡಿರೋ ಮಾಡಿದ್ದೀನಿ ಕೆಲವೊಂದು ಟೈಮ್, ಅದು ಈಗ ನೆನಪಾಗ್ತಾ ಇದೆ. ನಾನು ಇವತ್ತೇ ಅಂತಲ್ಲ, ಮನೇಲಿ ಯಾವಾಗಲೂ ಹಾಲು ಇಲ್ಲದೆ ಇರೋಂಥ ಟೈಮಲ್ಲಿ ನಾನು ಈ ರೀತಿ ಕಾಫಿ ಅಥವಾ ಟೀನ ಮಾಡಿಕೊಂಡು ಕುಡಿತೀನಿ. ನಿಜವಾಗ್ಲೂ ಕಾಫಿ ಟೀ ಈ ರೀತಿ ಕಾಫಿ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಪಿತ್ತನೂ ಕಡಿಮೆ ಆಗುತ್ತೆ ನಮಗೆ, ಮತ್ತು ಅದ್ರ ಜೊತೆಗೆ ಎದೆ ನೋವು ಕಡಿಮೆ ಆಗುತ್ತೆ. ಸೊ ನಿಮ್ಗೆ ಯಾರಿಗೆಲ್ಲ ಈ ಪ್ರಾಬ್ಲಮ್ ಇದೆ, ನೀವು ಈ ರೀತಿ ಕಾಯಲ್ಲಿ ಕಾಫಿ ಮಾಡಿಕೊಂಡು ಕುಡೀರಿ. ಇನ್ನು ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಸಾಂಬಾರು ಮಾಡಬೇಕಾಯಿತು, ಸೊಪ್ಪನ್ನು ಸಾ ಸಪ್ಪೆಸರು ಆರಿತ್ತು, ಹಾಗಾಗಿ ನಾನು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ನಿಮ್ಮ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನ ತಗೊಂಡಿದ್ದೀನಿ. ಇಲ್ಲಿ ಹುಣಸೆಹಣ್ಣು ಮತ್ತು ಟೊಮೊಟೊ ಎರಡನ್ನೂ ಹಾಕೋದ್ರಿಂದ ರುಚಿಯಾಗಿರುತ್ತೆ ಸಾಂಬಾರು. ಇನ್ನು ಒಂದು ಅರ್ಧ ಗೆಡ್ಡೆಯಷ್ಟು ನಾನು ಬೆಳ್ಳುಳ್ಳಿನ ತೊಗೊಂಡು ಚೆನ್ನಾಗಿ ಹುರ್ಕೊಂಡಿರೋಂಥ ಹಸ್ರುಕಾಯಿ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಸಹ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಇನ್ನು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸೊಪ್ಪನ್ನು ಮತ್ತು ಕಾಳು ಎರಡನ್ನೂ ಬೇಯಿಸಿರೋದನ್ನು ತೊಗೊಂಡಿದ್ದೀನಿ. ಸೊಪ್ಪು ಸ್ವಲ್ಪ ಕಡಿಮೆ ಇರಲಿ, ಕಾಳು ಸ್ವಲ್ಪ ಜಾಸ್ತಿ ಇರಲಿ, ಯಾಕಂದರೆ ಬರೀ ಸೊಪ್ಪನ್ನೇ ಹಾಕಿದ್ರೆ ಅದೇ ಇದಿರುತ್ತೆ, ಕಾಳು ಹಾಕಿದ್ರೆ ತುಂಬ ಮಂದವಾಗಿ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ಅರ್ಧ ಅರ್ಧ ಕಪ್ನಷ್ಟು ನಾನು ಕಾಯಿ ತುರಿನ ತೊಗೊಂಡು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ನೀರನ್ನು ಹಾಕೋಬಾರ್ದು. ಮಿಕ್ಸಿ ಗ್ರೈಂಡ್ ಮಾಡ್ಕೊಳ್ಳೋವಾಗ ನಾವೇನು ಸೊಪ್ಪನ್ನು ಬೇಯಿಸಿರ್ತೀವಿ ಆ ನೀರನ್ನು ನಾವು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ನಾನು ಒಂದು ಕಡಲೆ ಬೀಜದ ಪೌಡ್ರ್ ಹಾಕೋದನ್ನು ಮರ್ತಿದ್ದೆ, ಹಂಗಾಗಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ಕಡಲೆ ಬೀಜನೂ ಹಾಕಿ ಚೆನ್ನಾಗಿ ಈ ರೀತಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಗ್ರೈಂಡ್ ಮಾಡ್ಕೊಳ್ಳೋವಾಗ ತರಿ ತರಿಯಾಗಿ ನೀವು ಗ್ರೈಂಡ್ ಮಾಡ್ಕೋಬೇಡಿ, ತುಂಬ ನುಣ್ಣಗೆ ಚೆನ್ನಾಗಿ ಸಾಫ್ಟಾಗಿ ನೀವು ತರ್ತರಿ ಇದ್ದರೆ ಏನಾಗುತ್ತೆ ಅಂತ ಅಂದರೆ ಸಾಂಬಾರು ಚೆನ್ನಾಗಿ ಆಗಲ್ಲ. ಯಾಕಂದರೆ ಅದು ಹಂಗಂಗೆ ಇರುತ್ತೆ ಅಲ್ವಾ, ಹಂಗೆ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ನುಣ್ಣಗಾಗಿರಲ್ಲ, ಅದು ಮುದ್ದೆಗೆಲ್ಲ ಹಂಗೆ ಸಿಗುತ್ತೆ ಅದು. ಸೊ ಹಂಗಾಗಿ ಚೆನ್ನಾಗಿರಲ್ಲ. ನಾವು ಯಾವಾಗ ನುಣ್ಣಗೆ ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡು ಸಾಂಬಾರಿಗೆ ಮಿಕ್ಸ್ ಮಾಡ್ಕೋತೀವಿ ಆವಾಗ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ನಾನಿಲ್ಲಿ ನಾರ್ಮಲಾಗಿ ತುಂಬಾ ಗಟ್ಟಿನೂ ಇಲ್ಲ, ತುಂಬ ತೆಳುನೂ ಇಲ್ಲ, ಒಂದು ಮೀಡಿಯಮಾಗಿ ನಾರ್ಮಲ್ಲಾಗಿದೆ. ಇನ್ನು ಸೊಪ್ಪನ್ನು ಸಹ ಆರಿತ್ತು. ಸೊಪ್ಪನ್ನು ನಾನು ಚೆನ್ನಾಗಿ ಇಲ್ಲಿ ಹಿಂಡ್ಕೋತಾ ಇದ್ದೀನಿ. ಯಾಕೆ ಈ ರೀತಿ ಹಿಂಡ್ಕೋಬೇಕು ಅಂದರೆ ಅದರೊಳಗಡೆ ತುಂಬಾ ನೀರಿರುತ್ತೆ. ಬಸಿವಾಗ ಪೂರ್ತಿ ನೀರು ಹೋಗಿರೋದಿಲ್ಲ, ಸೊಪ್ಪು ನೀರು ಈಚೆ ಬಂದಿರಲ್ಲ. ಹಾಗಾಗಿ ನಾವು ಈ ರೀತಿ ನೋಡಿ, ಈ ರೀತಿ ಹಿಂಡ್ಕೊಳ್ಳೋದ್ರಿಂದ ಎಷ್ಟೊಂದು ಸೊಪ್ಪು ನೀರು ಉಳಿದಿದೆ. ಈ ಸೊಪ್ಪು ನೀರನ್ನು ನಾನೇನು ವೇಸ್ಟ್ ಮಾಡೋಲ್ಲ, ನಾವೇನು ಸಾಂಬಾರು ಮಾಡಿರ್ತೀವಿ ಆ ಸಾಂಬಾರು ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡಬೇಕಲ್ವ, ಅದ್ರ ಕಾಳಂಶದ ಕಾಳಿಂದ ಅಂಶನೆಲ್ಲ ಅದರೊಳಗಡೆನೇ ಇರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಹಿಂಡ್ಬಿಟ್ಟು ಆ ನೀರನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೋತೀನಿ. ಇನ್ನು ಒಗ್ಗರಣೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಕಡಾಯಿನ ಇಟ್ಕೊಂಡು ಆ ಕಡಾಯಿಗೆ ನಾವು ಸ್ವಲ್ಪ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಅದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿಬಿಟ್ಟು ಒಣಮೆಣ್ಸಿಕಾಯಿ, ಕರಿಬೇವು ಹಾಕಿ, ಈರುಳ್ಳಿನ ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾವ ರೀತಿ ಫ್ರೈ ಮಾಡ್ಕೋಬೇಕು ಅಂದರೆ ತುಂಬ ಹಸಿನೂ ಇರಬಾರ್ದು, ತುಂಬ ಗೋಲ್ಡನ್ ಕಲರೂ ಇರಬಾರ್ದು. ತುಂಬ ಗೋಲ್ಡನ್ ಕಲರು ಬೇಡ ನಮಗಿಲ್ಲಿ, ಯಾಕಂದರೆ ನಾವು ಸೊಪ್ಪಿಗೆ ಒಗ್ಗರಣೆ ಮಾಡ್ತಿರೋದ್ರಿಂದ ಅಷ್ಟೊಂದು ಬೇಡ. ನಾರ್ಮಲಾಗಿ ನಾವು ಒಗ್ಗರಣೆ ಮಾಡಿಕೊಂಡು ಅದೇ ಒಗ್ಗರಣೆನ ನಾನು ಸಾಂಬಾರಿಗೂ ಸಹ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸೇಮ್ ಒಗ್ಗರಣೆನೇ ಹಾಕೋದ್ರಿಂದ ನಾನು ಅದೇ ಒಗ್ಗರಣೆನ ತಗೊಂಡು ಸಾಂಬಾರಿಗೂ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಇಲ್ಲಿ ಸೊಪ್ಪಿಗೆ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ನಾನು ಕಡಲೆ ಬೀಜದ ಪುಡಿ ಹಾಕ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪಿಗೆ ನಿಜವಾಗ್ಲೂ ಮೇಯ್ನು ನಾವು ಕಡಲೆ ಬೀಜದ ಪೌಡ್ರ್ ಹಾಕಿ ನಾವು ಸೊಪ್ಪನ್ನು ಒಗ್ಗರಣೆ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಾಯಲ್ಲಿ ಒಂಥರ ಮೊಸರು ಥರ ಬಾಯಲ್ಲಿ ಇಟ್ಕೊಂಡ್ರೆ ಕರಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ನನ್ನ ಸೊಪ್ಪಿನ ಸಾರು ಇವತ್ತು ಈ ರೀತಿ ಬಂದಿತ್ತು. ನೀವು ಈ ಸೊಪ್ಪಿನ ಸಾರನ್ನು ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ರೆಸಿಪಿ ಹೇಗೆ ಬಂತು ಅಂದ್ಬಿಟ್ಟು ನೀವು ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. Thank you all, bye, take care.